पर्यायवाची शब्द ಕನ್ನಡದಲ್ಲಿ ನಾವು ಸಮಾನಾರ್ಥಕ ಪದಗಳು ಅಂತ ಹೇಳ್ತೀವಿ. ಈ ರೀತಿ ಚಟುವಟಿಕೆಯ ಮೂಲಕ ಹಿಂದಿಯಲ್ಲಿನೂ ಕೂಡ ನಾವು ಇಲ್ಲಿ ಪರ್ಯಾಯವಾಚಿ ಶಬ್ದಗಳನ್ನು ಬರೆದಿದ್ದೇವೆ. ಮಕ್ಕಳಿಂದ ಮಾಡಿಸಬಹುದು, ಅರ್ಥಪೂರ್ಣವಾಗಿ ಮನದಟ್ಟಾಗುತ್ತೆ ಮಕ್ಕಳಿಗೆ. ಯಾವುದೇ ಭಾಷೆಯನ್ನು ಕೂಡ ಈ ರೀತಿ ನಾವು ಕಲಿಸಬಹುದು ಅನ್ನೋದು ಒಂದು ಅಭಿಪ್ರಾಯ. ಇಲ್ಲಿ ನೋಡಿ, ರಾಸ್ತಾ, ಬಾರಿಷ್, ನೃತ್ಯ, ಮೋರ್, ಹಾಥಿ. ಅದೇ ರೀತಿ ಇಲ್ಲಿ ಖೇಲನ, ಪ್ಯಾರ್, ಜೀತನ, ಈ ರೀತಿ ಪದಗಳಿದ್ದಾವೆ, ಶಬ್ದಗಳಿದ್ದಾವೆ. ಇವುಗಳ ಪರ್ಯಾಯವಾಚಿ ಶಬ್ದ ಇಲ್ಲಿ ಒಳಗಡೆ ಬರೆದಿದ್ದೇವೆ. ಪ್ರೇಮ್, ಲಗಾವ್, ಅನುರಾಗ್, ರಾಗ್, ಅನುರಕ್ತಿ ಅನುರಕ್ತಿ. ಪ್ಯಾರ್ ಅನ್ನುವಂಥ ಪದಕ್ಕೆ ಜೀತನ ಅಂತಂದರೆ ವಿಜಯ್ ಪಾನ, ಪ್ರಬಲ್ ಹೋನಾ, ಕಾಮಯಾಬ್ ಹೋನಾ, ಪರಾಜಿತ್ ಕರ್ನಾ, ಸಫಲ್ ಹೋನಾ. ಈ ರೀತಿ ನಾವು ಪರ್ಯಾಯವಾಚಿ ಶಬ್ದಗಳನ್ನು ಚಿತ್ರ ಸಹಿತ ಮಕ್ಕಳಿಗೆ ಚಟುವಟಿಕೆ ಮೂಲಕ ಅರ್ಥಪೂರ್ಣವಾಗಿ ಮನದಟ್ಟು ಮಾಡಬಹುದು. ಅದೇ ರೀತಿ ಇಲ್ಲಿ ನೋಡಿ, ಹೂವನ್ನು ನಡುವೆ ಇಟ್ಟಿದ್ದೇವೆ, ಅಂದರೆ ಆಕರ್ಷಕವಾಗಿದೆ. ಇಲ್ಲಿ ನೋಡಿ, ಸಫಾಯಿ ಅನ್ನುವಂಥ ಒಂದು ಪದ ಇಲ್ಲಿ ಚಿತ್ರದಲ್ಲಿ ನೋಡಬಹುದು. ಮಕ್ಕಳು ಸಫಾಯಿ ಅಂದರೆ ಸ್ವಚ್ಛತೆಯನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಸ್ವಚ್ಛತಾ, ನಿರ್ಮಲತಾ, ಸಾಫ್ ಸುಥರ ಅನ್ನುವಂಥ ಅರ್ಥ ಬರುತ್ತೆ. ಪರ್ಯಾಯವಾಚಿ ಶಬ್ದಗಳಿವು ಸಫಾಯಿ ಅನ್ನೋ ಪದಕ್ಕೆ. ಇನ್ನು ಇಲ್ಲಿ ನೋಡಿ, ಈ ರೀತಿ ಕೂಡ ಇನ್ನೊಂದು ಹೂವು, ಮಿತ್ರತಾ ಅನ್ನುವಂಥ ಪದ ಇದೆ. ಇಲ್ಲಿ ಮಿತ್ರತಾ ಅನ್ನುವಂಥ ಚಿತ್ರ, ಇಬ್ಬರು ಗೆಳೆಯರಿದ್ದಾರೆ. ದೋಸ್ತಿ, ಯಾರಾನ, ಸಖಾನಿ ಅನ್ನುವಂಥ ಪದಗಳು ಅರ್ಥವಾಗಿ ಬರುತ್ತವೆ. ಈ ರೀತಿ ನಾವು ಚಟುವಟಿಕೆ ಮೂಲಕ ಪರ್ಯಾಯವಾಚಿ ಶಬ್ದಗಳನ್ನು ಕಲಿಸಬಹುದು. ಧನ್ಯವಾದ.